Mallikarjuna Kharge ಅವರೇ, ನಿಮಗೆ ಇಡೀ ದೇಶಾದ್ಯಂತ ಪ್ರಶ್ನೆಗಳನ್ನು ಕೇಳಲಾಗ್ತಾ ಇದೆ. ನೀವು kumbhamela ದಲ್ಲಿ ಹೋಗಿ ಸ್ನಾನ ಮಾಡಿದ ಕೂಡಲೇ ಬಡತನ ನಿವಾರಣೆ ಆಗುತ್ತಾ ಅಂತ ಕೇಳಿದ್ರಿ. ಇದಕ್ಕೆ ಒಂದು ಐದು ವಿಷಯಗಳನ್ನು ನಿಮಗೆ ಹೇಳಬೇಕು, ಒಂದು ಐದು ವಿಷಯಗಳ ವಿಚಾರದಲ್ಲಿ ನಿಮಗೆ ಪ್ರಶ್ನೆನ ಕೇಳಬೇಕು. ಯಾಕಂದರೆ ಈ ದೇಶದ ಬಡತನ ನಿವಾರಣೆಗೆ ಅಂತ ಇಂದಿರಾ ಗಾಂಧಿ ಕರೆ ಕೊಟ್ಟಾಗ ಮೊದಲ ಬಾರಿ ನೀವು ಶಾಸಕರಾಗ್ತೀರಾ. ಆಗ ಇನ್ನೂ ಈ ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರು ಕೂಡ ಬಂದಿರಲ್ಲ. ಆದರೆ ನಂತರ ನಿರಂತರವಾಗಿ ಗೆಲ್ತಾ ಬಂದು ದಾಖಲೆ ಮಾಡಿದ್ದೀರಾ. ಆದರೆ ನಿಮಗೆ ಕರ್ನಾಟಕನ ಬಡತನ ಮುಕ್ತ ಮಾಡೋದಕ್ಕಾಯ್ತಾ? ನೀವೇ ವಿಧಾನಸಭೆಯಲ್ಲಿ ಕೂತಿದ್ದವರು, ನೀವೇ ಲೋಕಸಭೆಯಲ್ಲಿ ನಿರಂತರವಾಗಿ ಕೂತಿದ್ದವರು. ನಿಮಗೆ ಕರ್ನಾಟಕವನ್ನು ಬಿಡಿ, ನಿಮ್ಮ ಕಲಬುರಗಿ ಕ್ಷೇತ್ರನ ಬಡತನ ಮುಕ್ತ ಮಾಡೋದಕ್ಕಾಯ್ತಾ? ನಿಮ್ಮ ಗುರುಮಿಟ್ಕಲ್ ಕ್ಷೇತ್ರನ ಬಡತನ ಮುಕ್ತ ಮಾಡೋದಕ್ಕಾಯ್ತಾ? ನಿಮ್ಮ ಕ್ಷೇತ್ರನೇ ಮತ್ಯಾರೋ ಗೆದ್ಕೊಂಡು ಹೋಗ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನೀವು ವಿಧಾನಸಭೆ ಕಾಲಿಟ್ಟವರು. ಆಗ ಮೈಸೂರು ರಾಜ್ಯ ಇತ್ತು, ಸಿ ಎಂ ಆಗಿದ್ದವರು ದೇವರಾಜ ಅರಸವರು. ನೀವು ಆ ಸಂದರ್ಭದಲ್ಲಿ ಐವತ್ತ ಮೂರು ವರ್ಷಗಳ ಹಿಂದೆ ಇಂದಿರಾ ಗಾಂಧಿ ಕೊಟ್ಟಂತ ಗರೀಬಿ ಹಟಾವೋ ಅನ್ನುವಂಥ ಒಂದು ಆಂದೋಲನಕ್ಕೆ ಜೈ ಅಂದವರು. ನಿಮ್ಮ ಕಾಂಗ್ರೆಸ್ಸೇ ಅದಾದ ನಂತರ ನಲವತ್ತು ವರ್ಷ ಅಧಿಕಾರದಲ್ಲಿತ್ತಲ್ಲ, ಯಾಕೆ ಗರೀಬಿ ಹಟಾವೋ ಮಾಡೋಕ್ಕಾಗಲಿಲ್ಲ? ನರೇಂದ್ರ ಮೋದಿಯವರು ಇತ್ತೀಚೆಗೆ ಒಂದಷ್ಟು ಕೋಟಿ ಜನರನ್ನ, ಅದು ಏನು ವಿಶ್ವಸಂಸ್ಥೆಯ ವರದಿಯ ಪ್ರಕಾರ ಇಪ್ಪತ್ತೊಂದು ಕೋಟಿ ಏನೋ ಬಡತನ ರೇಖೆಯಿಂದ ಹೊರಗಡೆ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕಡು ಬಡವರು ಬಿ ಪಿ ಎಲ್ಲಿಂದ ಮೇಲ್ ಬಂದಿದ್ದಾರೆ ಅಂತ. ನಿಮ್ಮ ಸಮಯದಲ್ಲಿ ಎಷ್ಟಾಯಿತು ಅಂತ ರಿಪೋರ್ಟ್ ಆದರೂ ಇತ್ತಾ? ಅದು ಬಿಡಿ. ನಿಮಗೆ ಕಳೆದ ಲೋಕಸಭೆಯಲ್ಲಿ ನಿಮ್ಮ ಅಳಿಯ ರಾಧಾಕೃಷ್ಣ ದೊಡ್ಡಮನಿ ಕಲಬುರಗಿಯಿಂದ ಗೆದ್ರು, ಯಾಕೆ ಅಂತಾದ್ರೂ ಗೊತ್ತಾಯ್ತಾ? ನೀವು ಸೋತಿದ್ದಂಥ ಕ್ಷೇತ್ರವನ್ನು ಅವ್ರು ಗೆದ್ರು, ಜಾಧವ್ ಅವ್ರನ್ನ ಸೋಲ್ಸಿದ್ರು. ಯಾಕೆ ಅಂದರೆ ನೀವು ಕಲಬುರ್ಗಿನ ಉದ್ಧಾರ ಮಾಡಿದ್ದೀರಿ ಅಂತ ಅಲ್ಲ. ಕಲಬುರ್ಗಿ ರಸ್ತೆಗಳನ್ನು ಹೋಗಿ ನೋಡಿ. ಆ ಕಲಬುರ್ಗಿ ರಸ್ತೆಗಳನ್ನು ನೋಡಿದವರು, ಅಲ್ಲಿ ಓಡಾಡಿದವರು ಜನ ನಿಮಗೆ ಶಾಪ ಹಾಕೊಂಡು ಕಾಲ ಕಳೀತಾ ಇದ್ದಾರೆ. ಅದಕ್ಕೆ ನೀವು ಸೋಲ್ತಾ ಇದ್ದೀರಾ. ನಿಮ್ಮ ಅಳಿಯ ಗೆದ್ದಿದ್ದ್ಯಾಕೆ ಗೊತ್ತಾ? ಗ್ಯಾರಂಟಿ ಘೋಷಣೆ ಮಾಡಿದ್ದಕ್ಕೆ. ಆ ಗ್ಯಾರಂಟಿಯಲ್ಲಿ ಒಂದು ಎರಡೆರಡು ಸಾವಿರ ಮಹಿಳೆಯರ ಅಕೌಂಟಿಗೆ ಬಂತಲ್ಲ, ಆ ಕಾರಣಕ್ಕೆ ಗೆದ್ದಿದ್ದು. ಬೀದರು, ಕಲಬುರ್ಗಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ಯಾದಗಿರಿ ಇದನ್ನ ಗೆಲ್ಲೋಕಾಗಿದ್ದು ಯಾಕೆ ಅಂದರೆ, ಕಲ್ಯಾಣ ಕರ್ನಾಟಕದಲ್ಲಿ ನೀವು kharge ಅವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಅಭಿವೃದ್ಧಿ ಮಾಡಿದ್ರಿ ಅಂತಲ್ಲ.
ಕಾಂಗ್ರೆಸ್ಸು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಎರಡೆರಡು ಸಾವಿರ ರೂಪಾಯಿ ಅಕೌಂಟಿಗೆ ಹಾಕೋದಕ್ಕೆ ಶುರು ಮಾಡ್ತಲ್ವ ಜುಲೈ ಆಗಸ್ಟ್ ತಿಂಗಳಿಂದ, ಗೃಹಜ್ಯೋತಿನ ಉಚಿತ ಕೊಡ್ತಲ್ವಾ, ಅದರಿಂದಾಗಿ ಶಕ್ತಿಯಿಂದ ಮಹಿಳೆಯರು ಬಸ್ಸಲ್ಲಿ ಉಚಿತವಾಗಿ ಓಡಾಡಿದ್ರಲ್ಲ, ಆ ಕಾರಣದಿಂದ ಕಾಂಗ್ರೆಸ್ ಆ ಕ್ಷೇತ್ರನ ಕಲಬುರ್ಗಿ ಗೆದ್ಕೊಳ್ಳೋಕ್ಕಾಗಿದ್ದು. ನೀವೇ ಸೋತಿದ್ದ ಕ್ಷೇತ್ರ, ನೀವೇ ಬಡತನ ನಿವಾರಣೆ ಮಾಡೋಕ್ಕಾಗ್ದೇನೆ ಜನ ನಿಮ್ಮನ್ನು ಆ ಕ್ಷೇತ್ರದಲ್ಲಿ ಸೋಲ್ಸಿದ್ರು. ನೀವು ಬಡತನ ನಿವಾರಣೆ ಮಾಡಿದ್ದಿದ್ರೆ, ಸರಿಯಾದ ರಸ್ತೆಗಳನ್ನು ಮಾಡಿದ್ದಿದ್ರೆ ನಿಮ್ಮ ಕ್ಷೇತ್ರದಲ್ಲಿ ನೀವೇ ಯಾಕೆ ಸೋಲ್ಬೇಕಾಗಿತ್ತು? ಈ ರಾಜ್ಯ ಮೈಸೂರು ರಾಜ್ಯ ಆಗಿದ್ದಾಗ, ಅಂದರೆ ಯಾವಾಗ ಹೈದರಾಬಾದ್ ಕರ್ನಾಟಕ, ಯಾವಾಗ ಏನು ಬಾಂಬೆ ಕರ್ನಾಟಕ ಅಂತ ಕರಿತಾ ಇದ್ರು, ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಯಾವಾಗಿತ್ತೋ ಆ ದಿನಗಳಿಂದ ನೀವಿಲ್ಲಿ ಝಂಡ ಊರಿದ್ದವರು. ನಿಮ್ಮನ್ನ ಜನ ಸೋಲಿಸ್ತಾ ಬಂದ್ರು ಅಂದರೆ ಅದಕ್ಕೆ ಕಾರಣ ನೀವೇನು ಕೆಲಸ ಮಾಡಲಿಲ್ಲ ಅಂತ. ನೀವಿದೇ ರೀತಿ ಬರೀ ಭಾಷಣಗಳನ್ನು ಮಾಡಿದ್ರಿ, ಬರೀ ಕಾಂಗ್ರೆಸ್ಸನ್ನು ಓಲೈಸೋದಕ್ಕೆ, ಅವರ ಕುಟುಂಬದವ್ರನ್ನ, ಗಾಂಧಿ ಕುಟುಂಬದವ್ರನ್ನ ಓಲೈಸ ಓಲೈಸೋದಕ್ಕೆ ಜೀವನ ಮಾಡಿದ್ರಿ. ನಿಮ್ಮ ಪುತ್ರನಿಗೆ ಹೆಸರು ಪ್ರಿಯಾಂಕ್ kharge ಅಂತ ಇಟ್ಕೊಂಡಿದ್ದೀರಾ. ಅದು ಯಾಕೆ ಅಂತ ಹೇಳಿದರೆ ಪ್ರಿಯಾಂಕಾ ಗಾಂಧಿ ಅವರ ಹೆಸರು, ಸೋನಿಯಾ ಗಾಂಧಿ ಅವರ, ರಾಜೀವ್ ಗಾಂಧಿ ಅವರ ಮಗಳ ಹೆಸರನ್ನ ನಿಮ್ಮ ಮಗನಿಗೆ ಇಟ್ಕೊಂಡಿದ್ದೀರಾ. ಅದನ್ನಂತೂ ಟೀಕೆ ಮಾಡೋದ್ರಲ್ಲೇನು ಬಹಳ ಬಾರಿ ಟೀಕೆ ಮಾಡಿದ್ದಾರೆ. ನೀವು ಗಾಂಧಿ ಕುಟುಂಬಕ್ಕೆ ನಿಷ್ಠರಾಗಿದ್ದುಕೊಂಡು ಈಗ ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದೀರಾ. ಆದರೆ ನಿಮ್ಮ ಕ್ಷೇತ್ರಕ್ಕೆ ನಿಷ್ಠರಾಗಿದ್ದಿದ್ರೆ ಇಷ್ಟೊತ್ತಿಗೆ ನಿಮ್ಮ ಅಟ್ಲೀಸ್ಟ್ ಕಲಬುರಗಿ, ಬೀದರ್, ಯಾದಗಿರಿ ಅಭಿವೃದ್ಧಿ ಆಗಿರ್ತಾ ಇತ್ತು. ಅತ್ಯಂತ ಹೆಚ್ಚು ಗರ್ಭಿಣಿ ಏನು ಸ್ತ್ರೀಯರು, ಬಾಣಂತಿಯರು, ಮಕ್ಕಳು ಪ್ರಾಣ ಕಳ್ಕೊಳ್ತಾ ಇರುವಂತಹ ಭಾಗ ಅದು. ನಿಮ್ಮ ಗುರುಮಿಟ್ಕಲ್ ಕ್ಷೇತ್ರದಲ್ಲೇ ಹಿಂದೆ ನೀವು ಪ್ರತಿನಿಧಿಸ್ತಿದ್ದಂಥ ಕ್ಷೇತ್ರದ ಶಾಸಕರೇ ನಿಂತ್ಕೊಂಡು ಶರಣಗೌಡ ಕಂದಕೂರ್ ಕಣ್ಣೀರು ಹಾಕ್ತಾರೆ. ನಮ್ಮ ಕ್ಷೇತ್ರದಲ್ಲಿ, ನನ್ನ ಜಿಲ್ಲೆಯಲ್ಲಿ ಒಂದು ದಿನಕ್ಕೆ ಅಂದರೆ ಇಪ್ಪತ್ನಾಲ್ಕು ಗಂಟೆಯ ಒಳಗೆ, ಅಂದರೆ ಒಂದು ದಿನ ಅಲ್ಲ, ಏನು ಗರ್ಭ ಏನು ಆದ ನಂತರ, ಅಂದರೆ ಮಗು ಆದ ನಂತರ, ಮಗು ಹುಟ್ಟಿದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೂರಿಪ್ಪತ್ತೇಳು ಗರ್ಭಿಣಿಯರು ಒಂದು ಪುಟ್ಟ ಮಗು ಜೀವನ ಕಳ್ಕೊಂಡಿದೆ ಅಂತ ಹೇಳಿದರೆ ಎಂಥ ಅವ್ಯವಸ್ಥೆ ಇದೆ, ಆಸ್ಪತ್ರೆಗಳಲ್ಲಿ ಎಷ್ಟು ಅವ್ಯವಸ್ಥೆ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಕಣ್ಣೀರು ಹಾಕ್ಕೊಂಡು ಆ ಶಾಸಕರು ಮಾತಾಡ್ತಾರೆ. ಅವರು ನಿಮ್ಮದೇ ಊರಿನವರು. ನೀವು ಎಪ್ಪತ್ತೆರಡರಿಂದ ಶಾಸಕರು ಸಂಸದರಾದರೂ ಕೂಡ ಅದನ್ನು ಅಭಿವೃದ್ಧಿ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಈಗ ಬಡತನದ ಬಗ್ಗೆ ಮಾತಾಡ್ತೀರಾ, ಅಲ್ಲಿನ ಜನ ಈಗಲೂ ಬಡತನದಲ್ಲಿದ್ದಾರೆ. ನೀವು ಬೇರೆ ಯಾವುದಾದ್ರೂ ಧರ್ಮದ ಬಗ್ಗೆ ದನಿ ಎತ್ತೋದಂತೂ ಸಾಧ್ಯನೇ ಇಲ್ಲ ಬಿಡಿ. ಯಾಕೆಂದರೆ ವ್ಯಾಟಿಕನ್ ಸಿಟಿಗೆ ಹೋಗೋರ್ ಬಗ್ಗೆ ಮಾತಾಡ್ತೀರಾ, ಪೋಪ್ ಅವರ ದರ್ಶನ ಪಡಿಬೇಕು ಅಂತ ಅನ್ನೋರ್ ಬಗ್ಗೆ ಮಾತಾಡ್ತೀರಾ ಅಂತ ಅನ್ನೋದಕ್ಕೆ ನಿಮ್ಮ ಪಕ್ಷದ ನೀವು ಗಾಂಧಿ ಕುಟುಂಬಕ್ಕೆ ನಿಷ್ಠರಾಗಿದ್ದೀರೋ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಪ್ರಿಯಾಂಕಾ ವಾದ್ರಾ, ರಾಬರ್ಟ್ ವಾದ್ರಾ, ನೀವು ಅವರ ಅದು ಆ ಏನು ವ್ಯಾಟಿಕನ್ ಸಿಟಿಗೆ ಯಾಕೆ ಹೋಗ್ತೀರಾ ಅಂತ ಕೇಳಿದ ಮಾರನೇ ದಿನನೇ ಎ ಐ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕಾಗತ್ತೆ. ಆ ಕಾರಣಕ್ಕೆ ನಿಮಗೆ ಹೇಳೋದಕ್ಕೆ ಧೈರ್ಯ ಇಲ್ಲ. ನೀವಿನ್ನ ಸಿಖ್ಖರ ಬಗ್ಗೆ ಹೇಳ್ತೀರಾ? ಸಿಖ್ಖರ ಬಗ್ಗೆ ಹೇಳೋದಕ್ಕೆ ನಿಮಗೆ ಧೈರ್ಯ ಇಲ್ಲ. ಯಾಕೆಂದರೆ ಅದೇ ಗೋಲ್ಡನ್ ಟೆಂಪಲ್, ಪಂಜಾಬ್ನ ಗೋಲ್ಡನ್ ಟೆಂಪಲ್ ಸಿಖ್ಖರು ಇವರನ್ನ ಎದುರಾಕೊಂಡಂಥ ಇಂದಿರಾ ಗಾಂಧಿಯವ್ರಿಗಾದಂತಹ ಆ ಒಂದು ಅವರ ಮೇಲೆ ಆದಂಥ ದಾಳಿ, ಅವರು ಅದರಿಂದಾನೇ ಪ್ರಾಣ ಕಳ್ಕೊಳ್ಬೇಕಾಗಿ ಬಂದಿದ್ದು ನಿಮಗೆ ಗೊತ್ತಿದೆ. ನಿಮಗೆ ಯಾರ ಬಗ್ಗೆ ನೀವು ಮಾತಾಡ್ತೀರಾ ಅಂತ ಹೇಳಿದರೆ, ಇನ್ನು ಸಹಜವಾಗಿ ಮುಸಲ್ಮಾನರ ಬಗ್ಗೆ ಅಂತೂ ನೀವು ಮಾತಾಡೋದೇ ಇಲ್ಲ. ನಿಮ್ಮ ಕ್ಷೇತ್ರದಲ್ಲಿ ಕಲಬುರಗಿ, ಬೀದರ್ನಲ್ಲಿ ಮುಸಲ್ಮಾನ್ ಸಂಖ್ಯೆ ಭಾಳ ದೊಡ್ಡದಿದೆ. ನಿಮಗೆ ಆ ಮತಗಳೇ ಗೆಲ್ಸೋದು, ಅವರಿಂದಾನೇ ನೀವು ಗೆಲ್ಲೋದು, ಗೆಲ್ಲಬೇಕಾಗಿರೋದು. ಇನ್ನು ಕಾಂಗ್ರೆಸ್ ಅಂತೂ ಅವ್ರನ್ನೇ ನೆಚ್ಕೊಂಡಿದೆ. ನೀವು ಬಹುಸಂಖ್ಯಾತ ಹಿಂದೂಗಳಿದ್ದಾರಲ್ಲ, ಅವರು ಏನೂ ಮಾಡೋದಿಲ್ಲ ಅಂತ ಅವ್ರ ಬಗ್ಗೆ ಮಾತಾಡ್ತೀರಾ. ಆದರೆ ನೀವು ಗೆಲ್ಲೋದಕ್ಕೆ ಬಹುಸಂಖ್ಯಾತ ಹಿಂದೂಗಳ ಮತಗಳೇ ಬೇಕು ನಿಮಗೆ, ಅವ್ರ ಬಗ್ಗೆನೇ ಮಾತಾಡ್ತೀರಾ. ಯಾಕಂದರೆ ಬೇರೆ ಧರ್ಮದವ್ರ ಬಗ್ಗೆ ಮಾತಾಡಿದರೆ ನಿಮ್ಮ ಗಾಂಧಿ ಕುಟುಂಬದವ್ರಿಗೂ ಅದರಿಂದ ಸಮಸ್ಯೆಗಳಾಗಿದೆ. ಅದನ್ನು ನೀವು ಕಣ್ಣಾರೆ ಕಂಡಿದ್ದೀರಾ. ಯಾರ್ಯಾರೆಲ್ಲ ನಿಮಗೆ ಒಳ್ಳೆಯದನ್ನು ಮಾಡ್ಕೊಂಬಂದ್ರೋ ಅವರ ಬಗ್ಗೆ ನೀವು ಮಾತಾಡೋದೇ ಇಲ್ಲ. ನಿಮ್ಮನ್ನು ಯಾರು ಹೆಚ್ಚೆಚ್ಚು ಏನು ದೂಷಿಸ್ತಾ ಇದ್ದಾರಲ್ಲ, ನೀವು ಮಾಡಿದಂಥ ಕೆಲಸಗಳ ಬಗ್ಗೆ ನೀವು ತಪ್ಪು ಮಾಡಿದ್ರಿ, ನೀವು ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡಲಿಲ್ಲ ಅಂತ ಮಾತಾಡ್ತಿರಲ್ಲ, ಅವ್ರ ಬಗ್ಗೆ ಮಾತ್ರ ನೀವು ಕೌಂಟ್ರ್ಗಳನ್ನ ಕೊಡ್ತೀರಾ, ಅವ್ರ ಮೇಲೆ ಮಾತ್ರ ದೂಷಣೆಗಳು ಮಾಡ್ತೀರಾ. ಏನು ಸ್ನಾನ ಮಾಡಿದ ಕೂಡಲೇ ಬಡತನ ಹೊರಟೋಗ್ಬಿಡುತ್ತಾ ಅಂತ ಕೇಳ್ತೀರಾ. ಅದೇ ನೀವು ಮೆಕ್ಕಾಗ ಹೋದ ಕೂಡಲೇ ಬಡತನ ಹೋಗುತ್ತಾ? ವ್ಯಾಟಿಕನ್ ಸಿಟಿಗೆ ಹೋದ ಕೂಡಲೇ ಬಡತನ ನಿವಾರಣೆ ಆಗುತ್ತಾ? ಅದೇ ನಿಮಗೆ ಗೋಲ್ಡನ್ ಟೆಂಪಲ್ಗೆ ಹೋದ ಕೂಡಲೇ ಬಡತನ ನಿವಾರಣೆ ಆಗುತ್ತಾ? ವ್ಯಾಟಿಕನ್ ಸಿಟಿಗೆ ಹೋದ ಕೂಡಲೇ ಬಡತನ ನಿವಾರಣೆ ಆಗುತ್ತಾ? ಮೆಕ್ಕಾಗ ಹೋದ ಕೂಡಲೇ ಬಡತನ ಹೊರಟೋಗುತ್ತಾ ಅಂತ ಕೇಳೋ ಧೈರ್ಯ ಇದೆಯಾ? ಆ ಧೈರ್ಯ ನಿಮಗಿಲ್ಲ. ನಿಮಗೆ ಯಾರೂ ನಿಮ್ಮನ್ನು ವಿರೋಧಿಸೋದಿಲ್ಲ ನೋಡಿ. kharge ಅವರು ಹಿರಿಯರು, ಅನುಭವಿಗಳು, ತೊಂಬತ್ತು ವರ್ಷದ ರಾಜಕಾರಣ ಮಾಡಿದ್ದಾರೆ ಅಂತ ಹೇಳಿ ನಿಮ್ಮನ್ನು ಒಪ್ಕೊಂಡು ನೆಚ್ಕೊಂಡು ಮತ ಹಾಕ್ತಾರಲ್ಲ, ಇವಾಗ ನಿಮ್ಮ ಅಳಿಯನನ್ನು ಕೂಡ ಗೆಲ್ಸಿದ್ದಾರೆ ಅದೇ ಕಲಬುರಗಿ ಕ್ಷೇತ್ರದಿಂದ. ಆ ಒಂದು ಜನರ ಬಗ್ಗೆ ಮಾತಾಡ್ತೀರಾ, ಆ ಸಮುದಾಯಗಳು ಒಗ್ಗಟ್ಟಾಗಿಲ್ಲ ಅನ್ನೋ ಕಾರಣಕ್ಕೆ ಮಾತಾಡ್ತೀರಾ ಬಹುಶಃ. ಅಂದರೆ ಈಗಲೂ ಹಿಂದೂ ಏನಿದಾನೆ, ಹಿಂದೂ ಅನ್ನುವಂಥವನು, ಅವನು ಜಾತಿಗಳ ಮುಖಾಂತರ ಒಡೆದು ಹೋಗಿದ್ದಾನೆ. ಅವನು ಲಿಂಗಾಯತ, ಅವನು ಒಕ್ಕಲಿಗ, ಅವನು ಕುರುಬ, ಅವನು ಬೆಸ್ತ, ಅವನು ಗಾಣಿಗ, ಅವನು ನೇಕಾರ, ಹೀಗೆ ಒಡೆದು ಹೋಗಿರೋದ್ರಿಂದ ಅವನು ಹೇಗೂ ಒಗ್ಗಟ್ಟಾಗಲ್ಲ. ಆದರೆ ಮುಸ್ಲಿಮರು, ಕ್ರಿಶ್ಚಿಯನ್ರು, ಸಿಖ್ಖರು ಒಗ್ಗಟ್ಟಾಗಿದ್ದಾರೆ. ಅವ್ರ ಬಗ್ಗೆ ಮಾತಾಡಿದರೆ ನಮಗೆ ಹೊಡೆತ ಬೀಳುತ್ತೆ ಅನ್ನೋ ಭಯಕ್ಕೆ ನೀವು ಮಾತಾಡಲ್ಲ. ಹಿಂದೂಗಳ ಬಗ್ಗೆ ಮಾತ್ರ ಹೆಂಗೆ ಬೇಕು ಹಂಗೆ ಬಾಯಿಗೆ ಬಂದಾಗೆ ಬೇಕು ಬೇಕಾದಾಗೆಲ್ಲ ಮಾತಾಡ್ತೀರಾ. ಇದು kharge ಅವರ ಅಭಿವೃದ್ಧಿ ಮಾಡದೆ ಬರೀ ಮಾತಲ್ಲೇ ಕಾಲ ಕಳೆದಂತಹ ರಾಜಕಾರಣ. ಅತ್ಯಂತ ಹೆಚ್ಚು ರಾಜ್ಯದಲ್ಲಿ ರಾಜಕೀಯ ಅನುಭವ ಇರುವಂಥ, ದೇವೇಗೌಡರ ರೀತಿಯ ಅನುಭವ ಇರುವಂಥ, ಎಪ್ಪತ್ತೆರಡರಲ್ಲೇ ವಿಧಾನಸಭೆಯನ್ನು ಪ್ರವೇಶ ಮಾಡಿದ್ದಂತಹ kharge ಅವರು ಅವತ್ತಿಂದ ಗರೀಬಿ ಹಠಾವ್ ಅಂತ ಇಂದಿರಾ ಗಾಂಧಿ ಕೂಡ ಎಪ್ಪತ್ತೆರಡರಲ್ಲಿ ಹೇಳಿದರೂ ಕೂಡ ಐವತ್ಮೂರು ವರ್ಷಗಳ ನಂತರ ಕೂಡ ಬಡತನ ನಿವಾರಣೆ ಆಗಿಲ್ಲ. ಆದರೆ ಬಡತನಕ್ಕೆ ನಿವಾರಣೆ ಮಾಡಬೇಕಾದವರು ಈಗ ನಲವತ್ತು ವರ್ಷ ಐವತ್ತು ವರ್ಷದಿಂದ ಮಾಡದೇ ಇರೋರು ಈಗ ಹತ್ತು ಹದಿನೈದು ವರ್ಷದಿಂದ ಬಂದ ಬಿ ಜೆ ಪಿ ಅವರನ್ನ ಕೇಳ್ತಾ ಇದ್ದಾರೆ, ನೀವು ಸ್ನಾನ ಮಾಡಿದ ಕೂಡಲೇ ಬಡತನ ನಿವಾರಣೆ ಆಗುತ್ತಾ ಅಂತ. ಆದರೆ ನಾವು ನಿನ್ನೆನೆ ಒನ್ ಇಂಡಿಯಾದಲ್ಲಿ ಹೇಳಿದ್ವಿ, ನಾಲ್ಕು ಲಕ್ಷ ಕೋಟಿಗಿಂತ ಹೆಚ್ಚು ಇದರಿಂದ ಆದಾಯ ದೇಶಾದ್ಯಂತ ಎಕಾನಮಿಯಲ್ಲಿ ಹಣ ಸರ್ಕ್ಯುಲೇಟ್ ಆಗ್ತಾ ಇದೆ. ಇದಲ್ವಾ ಅಭಿವೃದ್ಧಿ ಅಂದ್ರೆ? ಲಕ್ಷಾಂತರ ಜನರಿಗೆ ಕೆಲಸ ಸಿಗ್ತಾ ಇದೆ, ಇದಲ್ವಾ ಅಭಿವೃದ್ಧಿ ಅಂದ್ರೆ? ಒಟ್ಟಾರೆ kharge ಅವರು ಇನ್ನಾದರೂ ಈ ರೀತಿ ಬಾಯಿಗೆ ಬಂದಾಗೆ ಮಾತಾಡೋದನ್ನ ನಿಲ್ಲಿಸಿದ್ರೆ ಒಳ್ಳೆಯದು. ಇಲ್ಲಾಂದ್ರೆ ಕಾಂಗ್ರೆಸ್ ಅಥವಾ kharge ಅವರು ಮತ್ತಷ್ಟು ಪಾತಾಳಕ್ಕೆ ಹೋಗ್ತಾರೆ.